Hi hello ನಮಸ್ಕಾರ, welcome to M G M Kannada vlog. ಇವತ್ತು ಶ್ರಾವಣದ ಕಡೆ ಶನಿವಾರ. ನಾವು ಇವತ್ತು ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಸೊ ಪ್ಲಾನ್ ಆದಾಗ ತಲೆಗೆ ಬಂದಿರುವಂಥ ದೇವಸ್ಥಾನ ಸುಮಾರು ಐನೂರರಿಂದ ಆರುನೂರು ವರ್ಷ ಇತಿಹಾಸ ಇರುವಂಥ ದೇವಸ್ಥಾನಕ್ಕೆ ಭೇಟಿ ನೀಡಿದ್ವಿ. ಯಾವ್ದಾವ ದೇವಸ್ಥಾನ ಅಂದರೆ, ಹೌದು, ಬೆಂಗಳೂರಿನ ಬಸವನಗುಡಿಯಲ್ಲಿರುವಂಥ ಅಲ್ಲಿ ಬುನ್ ಟೆಂಪಲ್ ರೋಡಲ್ಲಿರುವಂಥ ದೇವಸ್ಥಾನ ದೊಡ್ಡ ಗಣಪತಿ ದೇವಸ್ಥಾನ. ಏನು ಇದ್ರ ಇತಿಹಾಸ ಏನಂತ ಲೈಟಾಗಿ ತಿಳ್ಕೊಳ್ಳೋಣ ಬನ್ನಿ, ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್ ಅಷ್ಟೇ ಕೊಡ್ತೀನಿ. ಹೌದು, ಇದು ಸಾವಿರದ ಐನೂರ ಮೂವತ್ತರಲ್ಲಿ ಕೆಂಪೇಗೌಡರು ಕಟ್ಸಿರುವಂಥ ದೇವಸ್ಥಾನ ಆಗಿದೆ. ಸೊ ಇದು ಏನು ವಿಶೇಷಪ್ಪ ಅಂದರೆ, ಇಲ್ಲಿ ಬೆಣ್ಣೆ ಅಲಂಕಾರ ಮಾಡೋದೇ ಒಂದು ವಿಶೇಷವಾಗಿದೆ. ಮತ್ತು ಇಲ್ಲಿ ಬೆಲ್ಲದಾರತಿ ಮಾಡ್ತಾರೆ. ಯಾರೆಲ್ಲ ಇಪ್ಪತ್ತೊಂದು ವಾರ ಬೆಲ್ಲದಾರತಿ ಮಾಡ್ತಾರೆ ನೋಡಿ, ಅವರಿಗೆ ಏನಾದರೂ ಅಂದ್ಕೊಂಡಿರೋದು ಆಗತ್ತೆ ಅನ್ನೋ ನಂಬಿಕೆ ಇಲ್ಲಿಂದಾಗಿದೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಅಲ್ಲಿ ಸುತ್ತಮುತ್ತ ಎನ್ವಿರಾನ್ಮೆಂಟ್ ಯಾವ ರೀತಿ ಇದೆ ಅಂದರೆ, ನೀವು ಯಾವುದಾದ್ರೂ ಒಂದು ಹಳ್ಳಿಗೆ ಹೋದರೆ ಅಥವಾ ಯಾವುದೋ ಒಂದು ವಿಲೇಜ್ ಸೈಡಲ್ಲಿ ಹೋದಾಗ ಯಾವ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗುತ್ತಲ್ಲ ಅದೇ ರೀತಿಯೇ ಇದೆ ನೋಡೋಕ್ಕೂ ಕೂಡ. ಆ್ಯಂಡ್ ನೋಡಿ, ಬೆಣ್ಣೆ ಅಲಂಕಾರನೇ ವಿಶೇಷ ಇಲ್ಲಿ. ಪ್ರತಿ ವಾರದಲ್ಲಿ ಎರಡು ಸಲ ಬೆಣ್ಣೆ ಅಲಂಕಾರ ಅಂತೂ ಮಾಡೇ ಮಾಡ್ತಾರೆ. ಒಂದು ಸಲ ಬೆಣ್ಣೆ ಅಲಂಕಾರಕ್ಕೆ ಇಪ್ಪತ್ತೊಂದು ಟನ್ ಬೆಣ್ಣೆ ಖರ್ಚಾಗತ್ತಂತೆ ನೋಡಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ನಾಗಬನನೂ ಕೂಡ ಇಲ್ಲಿ ಇದೆ. ಇಲ್ಲೂ ಬಂದು ಏನಾದರೂ ಹರಕೆ ಮಾಡ್ತಾರೆ, ತೀರಿಸ್ತಾರೆ, ಅವ್ರು ಅಂದ್ಕೊಂಡಿರೋದೆಲ್ಲ ಆಗತ್ತೆ ಅನ್ನೋ ನಂಬಿಕೆ. ಆ್ಯಂಡ್ ನೀವು ಕೂಡ ಒಂದ್ಸಲ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ನೀವು ಕೂಡ ಏನಾದರೂ ಹರಕೆ ಇತ್ತು ಅಂದರೆ ಮಾಡ್ಕೊಳ್ಳಿ. ಆ ದೇವರು ಒಳ್ಳೇದು ಮಾಡಲಿ. Thank you so much. Thank you for watching this video.